ಮತ್ತೆ ವೆಯ್ಟ್ ಚೆಕ್ ಮಾಡಿ ನಾವು ಡಾಕ್ಟರ್ ಏನಾದ್ರು ಬೇಕಾದ್ರೆ ಮತ್ತೆ ಏನಾದ್ರು ECG ಬೇಕಾ, ಇಲ್ಲ ಬೇರೆ ಏನಾದ್ರು ಲ್ಯಾಬ್ ಹಾ.
ನಿಮ್ಮಲ್ಲೇ ಮಾಡ್ತೀರಾ? ECG.
ಮತ್ತೆ ಅಲ್ಲಿ ಲ್ಯಾಬ್ ಇದೆ ಸರ್. ಅಂದ್ರೆ ಬ್ಲಡ್ ಟೆಸ್ಟ್, ಥೈರಾಯ್ಡ್ ಫಂಕ್ಷನ್ ಮತ್ತೆ ಲಿಪಿಡ್ ಪ್ರೊಫೈಲ್ ಎಲ್ಲ ಇದೆ. ಅದು ಅದಕ್ಕೆ ಬೇಕಾದಂಗೆ ಯಾರಿಗೆ ಬೇಕೋ ಅವ್ರಿಗೆ ಮಾತ್ರ ಅದನ್ನ ಅದರಲ್ಲೇ ಆ್ಯಪಲ್ಲೇ ಅದಕ್ಕೆ ಆರ್ಡರ್ ಕೊಟ್ಟು ಲ್ಯಾಬ್ ಟೆಕ್ನಿಷಿಯನ್ ಇರ್ತಾರೆ, ಅವ್ರಿಗೆ ಮಾಹಿತಿ ಇರುತ್ತೆ. ಅದೇ ರೀತಿ ಅವ್ರು ಅದನ್ನ ವ್ಯಾಲ್ಯೂಸ್ ಎಲ್ಲ ಎಂಟ್ರಿ ಮಾಡ್ತಾರೆ. ಡಾಕ್ಟರ್ಗೂ ಬರುತ್ತೆ, ಜೊತೆ ಪೇಷಂಟ್ ಇಬ್ಬರು ಬರುತ್ತೆ. ಅದಾದ್ಮೇಲೆ ಅವ್ರಿಗೆ ಏನು ಮೆಡಿಸಿನ್ ಬೇಕು, ಫಾರ್ಮಸಿ ಕೂಡ ಇಲ್ಲಿ ಇದೆ. ಬೇಸಿಕ್ ಎಲ್ಲ ಅವ್ರು ಕೊಟ್ಟು ಮತ್ತೆ ಅದನ್ನ ಫಾಲೋ ಅಪ್ ನೆಕ್ಸ್ಟ್ ಒಂದು 15 ಡೇಸ್ಗೆ ಅದೇ ವಿಲೇಜ್ ನಮ್ಮ ಲೊಕೇಶನ್ಸ್ ಅಷ್ಟೇ ಲೇಬರ್ ಡಿಪಾರ್ಟ್ಮೆಂಟಿಂದ ಕೊಟ್ಟಿರ್ತಾರೆ. ಮತ್ತೆ ಅದೇ ಲೊಕೇಶನ್ ಹೋದಾಗ ಮತ್ತೆ ರಿಪೀಟ್ ಇರುತ್ತೆ.
ರಿಪೀಟ್ ಮಾಡ್ತೀರಾ?
ಮತ್ತೆ ಅವ್ರದ್ದೆಲ್ಲ ಡೇಟಾ ಏನಿದೆ ಇಷ್ಟೆಲ್ಲ ಇರುತ್ತೆ. ಹಾಗೆ ನಾವು ಅಂದ್ರೆ ಪ್ರತಿ ಊರಿಗೂ ಹೋಗ್ತಾ ಇದ್ದೀವಿ. ಈಗಾಗಲೇ ಒಂದು 3500 ಜನ ಫಲಾನುಭವಿಗಳು.
ಓ, ಗುಡ್ ಗುಡ್. ಕಾರ್ಮಿಕ ಇಲಾಖೆ ವತಿಯಿಂದ ಕಾರ್ಮಿಕರಿಗಾಗಿ ಗೌರವಾಯುತ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಣ್ಣವರು, ಉಪಮುಖ್ಯಮಂತ್ರಿಯಾಗಿರ್ತಕ್ಕಂಥ DK Shivakumar ಅವರು, ನಮ್ಮೆಲ್ಲರ ಅಚ್ಚುಮೆಚ್ಚಿನ ಕಾರ್ಮಿಕ ಮಂತ್ರಿಗಳಾಗಿರ್ತಕ್ಕಂಥ ಸಂತೋಷ್ ಲಾಡ್ ಅವರು ಸರ್ಕಾರ ಬಂದ ಮೇಲೆ ವಿಶೇಷವಾಗಿ ಕಾರ್ಮಿಕ ಇಲಾಖೆಯಲ್ಲಿ ಅನೇಕ ಮಹತ್ತರ ಬದಲಾವಣೆ ತಂದರು. ನಾವು ಸುಮಾರು 80 ವಿಚಾರಗಳಲ್ಲಿ ಕೂಡ ಕಾರ್ಯ ಅನುಕೂಲವಾಗುವಂಥ ವ್ಯವಸ್ಥೆಗಳನ್ನು ಮಾಡಿದ್ದೇವೆ. ಇದರೊಟ್ಟಿಗೆ ಇವತ್ತು ನಾವು ಹೈಟೆಕ್ ಸಂಚಾರಿ ಆರೋಗ್ಯ ಕ್ಲಿನಿಕ್ ಅಂತ ಏನಪ್ಪ ಅಂದರೆ, ಈ ಸಂಚಾರಿ ಕ್ಲಿನಿಕ್ ತಾಲೂಕಿನ ಎಲ್ಲೆಲ್ಲಿ ಲೇಬರ್ಸ್ ಕೆಲಸ ಮಾಡ್ತಾರೆ ಎಲ್ಲ ಕಡೆ ಸಂಚಾರ ಮಾಡ್ತದೆ. ಆ ಸ್ಥಳದಲ್ಲಿ ಅವರಿಗೆ ಆರೋಗ್ಯ ತಪಾಸಣೆ ಮಾಡಿ, BP ಇರ್ಬೋದು, ಶುಗರ್ ಇರ್ಬೋದು, ಯಾವುದೇ ಕಾಯಿಲೆಯನ್ನು ತಪಾಸಣೆ ಮಾಡಿ ಅವರ ಸ್ಥಳದಲ್ಲೇ ಅವರು ಯಾವುದೇ ಹಣ ಖರ್ಚು ಮಾಡದೆ ಚಿಕಿತ್ಸೆಯನ್ನು ಕೊಡಲಿಕ್ಕೆ ವಿಶೇಷವಾದ ವ್ಯವಸ್ಥೆಯನ್ನು ಇವತ್ತು.